ಈ ಜರ್ನಿ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್.
ಹಾಯ್, ಹಲೋ, ನಮಸ್ಕಾರ ರೀ ನಮ್ಮೆಲ್ಲ ದೊಡ್ಡ ಮಂದಿಗೆ. ಹೆಂಗಿದ್ರಿ ಎಲ್ಲರೂ? ಆರಾಮಿದ್ರಿ ಅಂತೇಳಿ ಅನ್ಕೊಳ್ತೀನಿ. ನೋಡ್ರಿ, ನಾನು without money travelling ಒಳಗೆ ಎಲ್ಲೂ ಕೂಡ ನೀವು ಭಾಳ ಜನ ಕೇಳ್ತಿದ್ರಿ without money ಟ್ರಾವೆಲಿಂಗ್ದೊಳಗೆ, ಅಣ್ಣ ನೀವು ಊಟ ಹೆಂಗೆ ಮಾಡ್ತೀರಿ, ಹೆಂಗೆ ಉಳ್ಕೊಳ್ಳೋದು, ಎಲ್ಲಿ ಉಳ್ಕೊಂಡಾಗ್ತೀರಿ, ಊಟಕ್ಕೇನ ಅಮೌಂಟ್ ಕೊಡ್ತೀರನ್ರಿ, ಅದು ಎಲ್ಲ ನೀವು ಬರೀ ಜರ್ನಿದು ಅಷ್ಟೇ ಮಾಡ್ತಿರೋ ಏನು ಊಟಕ್ಕೂ ವಿತೌಟ್ ಮನಿನೇ ಮಾಡ್ತಿರೋ ಅಂತೇಳಿ. ಅಂದ್ರೆ ಅಮೌಂಟ್ ಇಲ್ಲಾರ್ದೇನೆ ಫುಲ್ ಇದು ನಾನು ಬಂದದ್ದು ಪ್ಲ್ಯಾನಿಂಗ್ ಏನಂದ್ರೆ ಒಟ್ಟು ಅಮೌಂಟ್ ಇರ್ಲಾರ್ದೇನೆ ಟ್ರಾವೆಲಿಂಗ್ ಮಾಡಬೇಕು ಆಲ್ ಓವರ್ ಕರ್ನಾಟಕ ಅಂತ. ಮತ್ತು ನಂಗೆ ಎಲ್ಲಿಂದ ಎಲ್ಲಿ ತನಕ ಸಾಧ್ಯ ಆಯ್ತು ಅಲ್ಲಿ ತನಕ ಮಾಡ್ತೀನಿ. ಆಲ್ ಓವರ್ ಕರ್ನಾಟಕ ಸಾಧ್ಯ ಆಯ್ತಂದ್ರೆ ಆಲ್ ಓವರ್ ಕರ್ನಾಟಕ ಮಾಡ್ತೀನಿ, ಇಲ್ಲ ಅಲ್ಲಿ ತನಕ ನನಗೆ ಹೋಗೋಕ್ಕಾಗಲಿಲ್ಲ ಅಂದ್ರೆ ಅಲ್ಲಿಗೆ ಸ್ಟಾಪ್ ಮಾಡ್ತೀನಿ ಅಂತ. ಒಟ್ಟಿನಲ್ಲಿ ನಾನು without money travelling ಮಾಡ್ಬೇಕಂತೇಳಿ ಪ್ಲ್ಯಾನಿಂಗ್ ಮಾಡಿ ಹೊಂಟೇನಿ. ಈಗ ಆಲ್ರೆಡಿ ನಿಮ್ಮೆಲ್ಲರ ಸಪೋರ್ಟಿಂದ ಇಲ್ಲಿ ತನಕ ಬಂದೀನಿ. ಇವತ್ತು ನಾನು ಬಂದು ಇವತ್ತು ನಾನು ಇಲ್ಲಿ ಬದಾಮಿ ಒಳಗೆ ಇವಾಗ 3 ದಿನ ಆಯಿತು. 3 ದಿನ ಆಯ್ತು ನಾನು ಬದಾಮಿ ಒಳಗೆ ಉಳ್ಕೊಂಡಿನಿ. ಆ ಉಳ್ಕೊಳಕ್ಕೆ ಆ ಹಿಂದಿನ ವಿಡಿಯೋದಾಗ ನೋಡಿದ್ರಲ್ಲ, ಅದೇ ಅಣ್ಣರೇ ಕಾರಣ. ಅವ್ರ ತೋಟದ ಮನೆ ಒಳಗೆ ನೋಡ್ರಿ, ನಾನು ಹಿಂದೆ ಕಾಣಿಸ್ತಲ್ಲ, ಅದು ಅವ್ರ ತೋಟದ ಮನೆ. 3 ದಿನ ಆಯಿತು ಅವರೇ ಊಟದ್ದು, ಅವರೇ ಊಟ ನೋಡ್ಕೊಳತ್ತಾರ. ಬೆಳಗ್ಗೆ ನಾಷ್ಟಾನು ಅವರೇ ಮಾಡ್ತಾರ, ನೈಟ್ ಅಡ್ಗೆನೂ ಅವರೇ ಮಾಡ್ತಾರ. ಇಲ್ಲಿ ಇರಾಕೂ ಮಸ್ತ್ ವ್ಯವಸ್ಥೆ ಅದ. ಮನೆ ತೋರಿಸ್ತೀನಂತ ನಿಮ್ಗೆ ಆಮೇಲೆ. ಮನಿನೂ ಭಾರಿ ಅದ, ತೋಟದ ಮನೆ. ನೋಡ್ರಿ, without money ಒಳಗೆ, without money journey ಒಳಗೆ ಸಿಕ್ಕಾಪಟ್ಟಿ ಅಂದ್ರೆ ಸಿಕ್ಕಾಪಟ್ಟಿ ಹೆಲ್ಪ್ ಮಾಡ್ರಿ ಅಣ್ಣಾರು. ಅವರು ಇಲ್ಲೇ ಲೋಕಲ್, ಬದಾಮಿಯಿಂದ ಒಂದು 10 ಕಿಲೋಮೀಟ್ರ್ ಆತ ಅವ್ರ ಊರು ಕೆರೂರು ಅಂತೇಳಿ. ಅವ್ರ ನೋಡ್ರಿ, ಇವರೇ ಅಣ್ಣ ನೋಡ್ರಿ.
ಪಲಾವ್ ಅಣ್ಣ ಇದು?
ಹಾಂ, ಪಲಾವ್.
ಅಣ್ಣ ಒಬ್ಬರೇ ಇರ್ತೀರ ಅಣ್ಣ ಇಲ್ಲಿ?
ನಾವ್ ಒಬ್ಬರೇ ಇರೋದನ, ಮತ್ತು ಅವಾಗ ಇವಾಗ ನಮ್ಮ ಫ್ರೆಂಡ್ಸ್ ಅಂತ ಬಂದಿರ್ತಾರ.
ಹಾಂ ಹಾಂ ಅಣ್ಣ.
ಮತ್ತು ನಿಮ್ಮಂಥವ್ರು ಇದ್ರೆ ನಮಗೂ ಎಲ್ಲ ಸಪೋರ್ಟ್ ಮಾಡ್ಬೇಕಂತ ಆಸಕ್ತಿ ಐತನ.
ಹಾಂ ಅಣ್ಣ.
ಅವ್ರೆಲ್ಲಾರು ನಮ್ಮ ಥರನ ಮಾಡ್ಕೊಂತ ಹೋಗ್ಬೇಕನ್ನ ಎಲ್ಲಿ ಹೋದ್ರು ನೀವು ಇನ್ನೊಬ್ರಿಗೆಲ್ಲ ತಿಳ್ಕೊಲಿ ಅಂತಂದು ನಮ್ಮ ಸಲಾಗ ಹೊಕ್ಕಿರನ ಎಲ್ಲ ಜರ್ನಿಗೆ.
ಹಾಂ ಅಣ್ಣ.
ನಾವು ಒಂದು ಕೆಲವೊಂದಿಷ್ಟು ಮಂದಿಗೆ ಗೊತ್ತಿರುತ್ತೆ, ಕೆಲವೊಂದಿಷ್ಟು ಮಂದಿಗೆ ಗೊತ್ತಿರಂಗಿಲ್ಲಣ್ಣ. ಇಲ್ಲೇ ಹಿಂಗೈತಿ, ಇದ ಸ್ಥಳ ಹಿಂಗೈತಿ ಅಂತಂದು ನಿಮ್ಮಂಥರ್ಲಿದ್ದ ಒಂದಿಷ್ಟು ಜನಕ್ಕೆ ಒಳ್ಳೇದಾಗತ್ತಣ್ಣ, ಎಲ್ಲ ತಿಳ್ಕೊಂತಾರಣ್ಣ.
Thanks ಅಣ್ಣ, thanks. ಇರಾಕ ವ್ಯವಸ್ಥೆ ಮಾಡಿಕೊಟ್ರಣ್ಣ, ಸಿಕ್ಕಾಪಟ್ಟೆ ಖುಷಿನೂ ಆಯಿತು.
ಇರ್ಲಿ ಬಿಡಣ್ಣ, ಮನ್ಷ್ಯ ಮಾಡ್ಲಾರ ಯಾರಿಗೆ ಮಾಡ್ಬೇಕಣ್ಣ?
ಎಲ್ಲ ಹಂಗೆ ಅಂದಾರ ನೋಡೋಣ, ಡ್ರೈವರ್ಗಳು ಹಂಗೆ ಅಂದಾರ ಅಣ್ಣ.
ಎಲ್ಲೇ ಹೋದ್ರು ಎಲ್ಲಾರು ಸಪೋರ್ಟ್ ಮಾಡ್ತಾರ ತಗೋಣ. ನಮ್ಮ ಕರ್ನಾಟಕದಾಗ ಏನು ಅಂತ ಜನ ಇಲ್ಲಣ್ಣ, ಎಲ್ಲಾರು ಒಳ್ಳೆ ಜನ ಅದಾರ. ಪ್ರತಿಯೊಬ್ರು ಯಾರ್ಯಾರು ನೋಡತ್ತಿರಪ್ಪ ಇಡುವೆ, ಪ್ರತಿಯೊಬ್ರು ಅಣ್ಣಾಗ ಎಲ್ಲೇ ಬೆಟ್ಟಾದ್ರು ಸಪೋರ್ಟ್ ಮಾಡ್ರಿ, ಸಾಥ್ ಕೊಡ್ರಿ. ನಮ್ಮ ಕರ್ನಾಟಕದವ್ರು ನಾವು ಬೆಳೆಸ್ಬೇಕಾಗತ್ತ. ಎಲ್ಲೆಲ್ಲಾರನ್ನ ಏನೇನ ನೋಡಿ ಎಲ್ಲ ಲೈಕ್ ಮಾಡ್ತೀರಿ, ಅವ್ರಿಗೆ ಕಮೆಂಟ್ ಮಾಡ್ತೀರಿ. ನಮ್ಮ ಕರ್ನಾಟಕ ಹೆಮ್ಮೆ ಐತಂದ್ರೆ ಎಲ್ಲ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಅಣ್ಣನ ಬೆಳೆಸ್ರಿ ಒಟ್ಟ. ಅದ ನಮ್ಗೆ. ನಮಸ್ಕಾರ ರೀ. ಅಣ್ಣ.
ಹ್ಞೂ ಬರ್ತೇನಣ್ಣ, ಎಲ್ಲ ಮಾಡ್ತೇನೆ ತಡಿ. ನಾ ಇದ್ದ ಪ್ಲೇಸ್ ಗೊತ್ತಾಗ್ಬೇಕಲ್ಲ ಜನಕ್ಕೆ. ನೋಡ್ರಲ್ಲ ದೋಸ್ತ್ರೆ, ನಾನು 3 ದಿನ ಬಾದಾಮಿ ಒಳಗೆ without travelling ಬಂದಾಗ ಅಣ್ಣವರು ಗೊತ್ತು ಪರಿಚಯ ಆಗಿ ಅವರೇ 3 ದಿನ ಇಲ್ಲಿ ಇಟ್ಕೊಂಡ್ರು. ಇಲ್ಲೇ ಇರಿ ನೀವು, ಮುಂದೆ ಆಮೇಲೆ ಬೆಳಗ್ಗೆ ಜರ್ನಿ ಮಾಡತ್ರ ತಂದರು. ನಾಳೆ ಹೋಗಕತ್ತ ತಂದವರು. ನಾನು ಪೂರಾ ಬಾದಾಮಿ ಮುಗಿಯೋರ್ಗು ಪೂರಾ ಬಾದಾಮಿದು ವಿಡಿಯೋ ಮುಗಿಯೋರ್ಗು ಇಲ್ಲೇ ಇಟ್ಕೊಂಡ್ರು. ಇಲ್ಲೇ ಇರಿ ನೀವು, ಬಾದಾಮಿ ಫುಲ್ ವಿಡಿಯೋ ಮುಗಿಸ್ಕೊಂಡವ್ರಿ, ಇನ್ನೂ 2 ದಿನ ಬೇಕಾದ್ರೆ ಎಕ್ಸ್ಟ್ರಾ ಇದ್ದೋರಿ, ಹಂಗೇನು ತಿಳ್ಕೊಬ್ಯಾಡ್ರಿ ಅಂತೇಳಿ ಸ್ವಂತ ತಮ್ಮನ ಥರ ನೋಡ್ಕೊಂಡ್ರು ನೋಡ್ರಿ. ಅದಕ್ಕೆ ನಿಮ್ಗೆಲ್ಲರಿಗೆ ಗ್ಯಾಪ್ ಕೊಟ್ಟಿದ್ದೆ ಸ್ವಲ್ಪ ಹೇಳೋದು. ಇವತ್ತು ಈ ವಿಡಿಯೋ ಇವತ್ತು ಅಪ್ಲೋಡ್ ಮಾಡಿ ನಿಮ್ಗೆಲ್ಲರಿಗೆ ತಿಳಿಸ್ಬೇಕಂತೇಳಿಕೆ ಮಾಡಿದೆ. ಅದ್ರ ಸಲುವಾಗಿ ವಿಡಿಯೋ ಮಾಡೀನಿ ನಾನು. Without money journey ಒಳಗೆ ನೀವು ಅಣ್ಣ ಎಲ್ಲಿ ಉಳ್ಕೋತೀರಿ, ಅಣ್ಣ ನೀವು ಏನು ಮಾಡ್ತೀರಿ, ಅಣ್ಣ ಊಟಕ್ಕೆ ಹೆಂಗೆ ಮಾಡ್ತೀರಿ ಅಂತೇಳಿ ಎಲ್ಲ ಹತ್ತಿದ್ರಲ್ಲ, ಇದಕ್ಕೆ ಎಲ್ಲರಿಗೆ ಆನ್ಸರ್ ಸಿಕ್ಕಾದ ಅಂತೇಳಿ ಅನ್ಕೊಳ್ತೀನಿ. ಫುಲ್ ಅಣ್ಣ ಅಡುಗೆ ಮಾಡತ್ತಾನಲ್ಲ, ಹೊಗೆ ಅದು ಊಟ ನೋಡ್ರಿ ಹಿಂಗಾದ ಅವ್ರದ್ದು. ಇದು ಲೈಫ್ ಟೈಮ್ ಫುಲ್ ಇರೋದೇ. ನಾ ಒಂದಿನ ಬಂದೀನಿ, ಅವರು ಜೀವನ ಶೈಲಿನೇ ಇದೇ ರೀತಿ ಅದ. ಅವ್ರು ಡೈಲಿ ಇಲ್ಲೇ ಇರ್ತಾರೆ ಅವ್ರು ನೈಟ. ಒಟ್ಟು ಹೊಲ ಮನೆ, ಮನ್ಯಾಗ ಕೆಲಸಗಳಾಗಲಿ ಹೊಲ್ದಾನಾಗಲಿ ನೋಡ್ರಿ ಇಷ್ಟೆಲ್ಲ ಅವರು ಹಂಗಾರ ಅಂದ್ರು ಭೀ ಒಟ್ಟು ಹುಚ್ಚುಚ್ಚರಂಗೆ ಯಾವುದೂ ಸುಮ್ಮನೆ ಏನು ಮಾಡಲ್ಲ. ಎಲ್ಲ ಚಂದಾಗೆ ಜವಾಬ್ದಾರಿ ಅಂತ ಕೆಲಸ ಮಾಡ್ತಾರೆ. ಯುವಕರೆಲ್ಲ ಹಿಂಗೆ ಇರ್ಬೇಕು, ನಮ್ಮಂಗೆ ಯಾರು ತಿರ್ಗಾಡಕ್ಕೆ ಹೋಗ್ಬೇಡ್ರಿ. ನಮ್ಮದು ಒಂದು ಕಾಯಕನೇ ಅದ, ನಾನು ಒಂದು ಕೆಲಸದ ಮ್ಯಾಗೆ ಇದ್ದೀನಿ. ಹಂಗೆ ಎಲ್ಲರೂ ಯುವಕರು ಸುಮ್ಮನೆ ಕುಂತು ಕೆಡಕ್ಕೆ ಹೋಗ್ಬೇಡ್ರಿ. ಒಟ್ಟು ಏನಾರೇ ಮಾಡ್ಬೇಕು, ಯಾವ್ದಾರ ಒಂದು ಕ್ಷೇತ್ರದಾಗ ಬೆಳೆದು ಬಿಡ್ಬೇಕು. ಹೊಲ ಮನೆ ಅಂತಂದ್ರೆ ಆರಾಮ್ ಹೊಲ ಮನೆ ಕೆಲಸ ಮಾಡಿರಿ. ಇಲ್ಲ ನಾವು ಓದ್ತೀವಿ, ನಾವು ಗೌರ್ಮೆಂಟ್ ಜಾಬಿಗೆ ಓದ್ತೀವಿ ಅಂದ್ರೆ ಆರಾಮ್ ಗೌರ್ಮೆಂಟ್ ಜಾಬಿಂದ ಓದ್ಕೊಂಡು ಅದ್ರ ಕಡೆ ಫೋಕಸ್ ಮಾಡಿ ಆರಾಮ್ ಗೌರ್ಮೆಂಟ್ ಜಾಬ್ ಹಿಡೀರಿ. ನಮಗೆ ಈ ಕ್ಷೇತ್ರದೊಳಗೆ ಇಂಟ್ರೆಸ್ಟ್ ಅದ, ಅದಕ್ಕೆ ನಾವು ಈ ಕ್ಷೇತ್ರದೊಳಗೆ ಮುಂದುವರಿಲತ್ತೀವಿ ಅಂತ ಎಲ್ಲ ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲೆ ಹಿಂಗೆ ಇರಲಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಇಲ್ಲಿ ಡಿಸ್ಲೈಕ್ ಮಾಡಿರಿ. ಮತ್ತು ಮುಂದಿನ ಜರ್ನಿ ಒಳಗೆ ಸಿಗ್ತಾನಂತ, ಅಲ್ಲಿವರೆಗೂ take care, tata, bye bye. ಹಂಗೆ ಗುಡ್ ನೈಟ್ ಎಲ್ಲರಿಗೂ, ಶುಭರಾತ್ರಿ. ನೀವು ಬೆಳಗ್ಗೆ ನೋಡತ್ತಿರ್ತೀರಿ ವಿಡಿಯೋ, ಬೆಳಗ್ಗೆ ನೋಡತ್ತಿರಂದ್ರೆ ಗುಡ್ ಮಾರ್ನಿಂಗ್, ನೈಟ್ ನೋಡತ್ತಿರಂದ್ರೆ ಗುಡ್ ನೈಟ್. ನಮಗೆ ಗುಡ್ ನೈಟ್. ಈಗ ಊಟ ಮಾಡಿ ಮುಕ್ಕೊಂಬರ್ತೀವಿ. ಒಗೆಯದ್ದು ಕಣ್ಣ ನೀರು ಬರುತ್ತಾವ. ಟಾಟಾ, ಬಾಯ್.